ಇದರ ಒಂದು ಸ್ಪೆಷಾಲಿಟಿ ಅಂದ್ರೆ ಯಾರಾದ್ರೂ ಕೇಳಿದ್ರೆ ಸೇಲಿಗೆ ಇದೇವಾ?
ಇದರದ್ದು ಹೀಗೆ.
ಹಾ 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 ಗ್ರಿಲ್ ಸ್ವಲ್ಪ ವೈಡ್ ಆಗಿ ಅಲ್ಲ, ಹಾ ಸ್ವಲ್ಪ
ಹೀಗೆ ಹೀಗೆ ಹೀಗೆ. ಸೆಂಟ್ರಿಂದ ಹೀಗೆ ಪೀಸ್.
ಇದು ಮಿರರ್.
अच्छा, हमको सिखा रिया है।
ಹಲೋ ಗೈಸ್,
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ನಮಸ್ಕಾರ. ಇವತ್ತು ನಾನು ಬಂದಿರೋದು
ಮುಂಚಿಂದಲ್ವಾ?
ಓಕೆ, ಅದು ಆ ಒಂದು ಕ್ರೇಜ್
ಮೈಲೇಜ್ ಎಲ್ಲ ಹನ್ನೆರಡು ಕೊಡ್ತಾರೆ ಅಷ್ಟೇ.
ಅಷ್ಟೇ. ಹೌದೌದು, ನಾವೆಲ್ಲ ಇಂಥದ್ದು ನೋಡ್ಲೇ ಇಲ್ಲ, ಇಂಥದ್ದೊಂದು ಎಕ್ಸ್ಪೀರಿಯನ್ಸೇ ಮಾಡ್ಲಿಲ್ಲ.
ಹಲವು ಸಂಗತಿಗಳ ನಡುವೆ
ಇದು ಇದರ ಹಿಂದೆದು ಪೋರ್ಷನ್ ಇದು.
ನೋಡು,
ಇದು ಡೇಂಜರ್ ಲೈಟ್.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಮುಂಚೆ ನೋಡ್ದಿಲ್ಲ ಆಲ್ಮೋಸ್ಟ್.
ಓಕೆ ಓಕೆ, ಅಂದ್ರೆ ಡೋರ್ ಇದೊಂದು ಬಿಲ್ಡ್ ಕ್ವಾಲಿಟಿ
ಬಿಡ ಬೇಡ, ಬೇರೆ ತೆಗಿತಾರೆ, ತೆಗೆದು ಹಾಕಿ ಹಾಳು ಮಾಡ್ತಾರೆ, ಅದಕ್ಕೆ ಇಟ್ಟದ್ದು.
ಹಾ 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 ಎಲ್ಲ ಏರಿಯಾ
ನಿಲ್ಸು ನಿಲ್ಸು ನಿಲ್ಸು.
ಬೇರೆಲ್ಲ ಒರಿಜಿನಲ್ ಸನ್ಶೇಡ್ ಎಲ್ಲ ಏರಿಯಲ್ಲಿ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.